ನಿಮಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ನಮಗಿವತ್ತು ಸರ್ಕಾರದಿಂದ ಮಷಿನ್ ಬಂದದ್ರಿ, ಅದನ್ನೇ ತೋರಿಸ್ಬೇಕಂತ ಮಾಡೀವಿ ನೋಡ್ರಿ.
ನಮಸ್ಕಾರ ಎಲ್ಲರಿಗೂ. ಸರ್ಕಾರಲಿಂದ ನಮ್ಮ ಮಮ್ಮಿಗೆ ಮಷಿನ್ ಬಂದದ್ರಿ. ಏನೇನ್ ಬಂದವ, ಏನೇನ್ ಕೊಟ್ಟಾರ ನೋಡಂ ಬರ್ರಿ.
ನೋಡ್ರಿ, ಈಗ ಮಷಿನ್ ಬಂದದ್ರಿ ಗೌರ್ಮೆಂಟ್ ಕಡೆಯಿಂದ. ಏನೇನು ಬಂದಾವಂತ ರಿವ್ಯೂ ಮಾಡ್ಲತ್ತೀವಿ ನೋಡ್ರಿ. ತೋರಿಸ್ಬೇಕಂತ ಮಾಡೀವಿ. ಭಾಳ ಹೆಲ್ಪ್ ಆಗ್ತದ್ರಿ. ಯಾರೇ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು. ಇದು ಮೋಟ್ರ್ ಅದ ರೀ, ಮತ್ತು ಇದು ಪೈಡಲ್ ಅದ ರೀ, ಇದು ಬೆಲ್ಟ್ ಅದ ರೀ. ಅದಕ್ಕೆಲ್ಲ ಜಾಯಿಂಟ್ ಮಾಡ್ಕೊಳಕ್ಕೆ ಹಾಕೊಳ್ಳೋದು.
ಇಲ್ಲಿ ನೋಡ್ರಿ, ಮಷಿನ್ ಗಾಲಿಗೆ ಹಾಕದ್ರಿ ಬೆಲ್ಟ್ ಬಂದದ್ರಿ.
ಬೆಲ್ಟ್ ಕೊಟ್ಟಾರ್ರಿ ಇದು ಮಷಿನ್ಗೆ ಹಾಕ್ಲಿಕ್ಕೆ. ಇದು ಬಾಕ್ಸ್ ಬಂದದ್ರಿ. ಇದ್ರೊಳಗೆ ನಾವು ಸ್ಕೇಲ ಮತ್ತು ಟೇಪ ಎಲ್ಲ ಇಟ್ಕೋಬೋದ್ರಿ. ಆ ಥರ ಇದು ಕೊಟ್ಟಾರ್ರಿ ಮಷಿನ್ಗೆಲ್ಲ. ಇದು ಇದು ಮಾಡ್ಬೇಕು ಮಾಡ್ಬೋದು. ಇವು ಕೂಡಿಸ್ಲಿಕ್ಕೆ ಕೊಟ್ಟಾರ್ರಿ. ಈ ಥರ ಇದಕ್ಕೆ ನೆಟ್ಟನು ಬಂದವ್ರಿ, ಎಲ್ಲ ಕೂಡಿಸ್ಬೋದ್ರಿ. ಮತ್ತು ಸೀಸರ್ ಬಂದದ್ರಿ, ಕತ್ರಿ ಬಂದದ ನೋಡ್ರಿ. ಯಾರಾದರೂ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು, ಸರಿಯಾಗದ. ಮಷಿನ್ ಎಲ್ಲ ಬಂದಮೇಲೆ ತಾಲೂಕು ಪಂಚಾಯ್ತಿದಿಂದ ಫೋನ್ ಬರ್ತದೆ ರೀ ನಮಗೆ. ನಾವು ಮಷಿನ್ ಅಲ್ಲಿಗೆ ಹೋಗಿ ತರಬೇಕು ರೀ.
ಇನ್ನೂ ಓಪನಿಂಗ್ ಮಾಡಿಲ್ಲೇನ್ರಿ?
ಹ್ಞೂ ಹ್ಞೂ ನೋಡ್ರಿ, ಮಷಿನ್ ಅನ್ನೋದು ನಾ ತಂದು ಅಟ್ಟೆ ಇಟ್ಬಿಟ್ಟಿನಿ, ಅದು ಒಟ್ಟ ಓಪ್ನಿಂಗೇ ಮಾಡಿಲ್ಲ. ಈಗ ನಮ್ಮ ತಮ್ಮ ಮಾಡ್ಲಿಕತ್ತಾನ. ಮಷಿನ್ ನೋಡ್ರಿ ಓಪ್ನಿಂಗ್ ಆಗ್ಲಿಕತ್ತದ, ಓಪನ್ ಮಾಡ್ಲತ್ತಾರ ನೋಡ್ರಿ. ಮಷಿನ್ ಎಲ್ಲ ಹೆಂಗೆ ಬಂದದ ಅಂತ ನೋಡ್ರಿ. ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಏನೇನು ಹಾಕಬೇಕು, ಆನ್ಲೈನಿಗೆ ಹೆಂಗೆ ಅರ್ಜಿ ಹಾಕಬೇಕು ಎಲ್ಲ ನಾ ಹೇಳ್ತೀನಿ ವಿಡಿಯೋದ ಲಾಸ್ಟಿಗೆ. ಸ್ಕಿಪ್ ಮಾಡದೆ ನೋಡ್ರಿ. ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ನಿಮಗೇನು ಡೀಟೇಲ್ ಗೊತ್ತಾಗಲ್ಲ. ಹ್ಞೂ ಸರಿ ನೋಡ್ರಿ, ಇದು ಬಾಕ್ಸ್ ಬರ್ತದೆ ನೋಡ್ರಿ. ಇದು ಎಣ್ಣೆ ಹಾಕ್ಲಿಕ್ಕೆ ಇದು ಕೊಟ್ಟಾರ್ರಿ. ಎಣ್ಣೆ ಅದ ಪ್ಯಾಕೆಟ್ ಒಳಗೆ, ಆಯಿಲ್ ಇದು ಇದ್ರೊಳಗೆ ಹಾಕಿ ಮಷಿನ್ಗೆ ಹಾಕ್ಬೋದು. ಮತ್ತು ಇವು ದಾರ ಹಾಕಕ್ಕೆ ಇದು ಕೊಟ್ಟಾರ್ರಿ. ಟೇಪ್ ಅದ, ಸ್ಕ್ರೂ ಡ್ರೈವರ ದೊಡ್ಡದು, ಸ್ಕ್ರೂ ಡ್ರೈವರ್ ಸಣ್ಣದದ, ಮೂರು ಅದಾವ್ರಿ ಇವು.
ಮೂರು ಬಾಬಿನ್ ಅದಾವ. ಆಮ್ಯಾಗ ಇವು ಬಟನ್ಸ್, ಮಷಿನ್ಗೆ ದಾರ ಅದು ಹಾಕ್ಲಿಕ್ಕೆಲ್ಲ ಕೂಡಿಸ್ತಾರಲ್ಲ ಅದ್ರದ್ದು. ದಾರ ದಾರ ಕಾಣಿಸಲ್ಲ ಕೆಲವೊಬ್ರಿಗೆ, ಕಾಣಿಸಂಗಿಲ್ಲ ಪೋಣ್ಸಕ್ಕ, ಅದು ಕಾಣಿಸೋ ಸಲುವಾಗಿ ಇದು ಕೊಟ್ಟಾರ್ರಿ. ಇದು ಹಾಕಿ ಹಿಂಗೆ ಜಗ್ಗಿದ್ರೆ ದಾರ ಅನ್ನೋದು ತಾನೇ ಪೋಣಿಸ್ಕೋತದ ಸೂಜಿ ಒಳಗೆ. ಸೂಜಿ ಅದಾವ ನೋಡ್ರಿ ಇವು, ಸೂಜಿ ಕೊಟ್ಟಾರ್ರಿ ಮೂರು. ಎಲ್ಲ ಈ ಡಬ್ಬಿ ಒಳಗೇನೆ ಪ್ಯಾಕ್ ಮಾಡಿ ಕೊಟ್ಟಾರ್ರಿ. ಮಷಿನ್ ನೋಡ್ರಿ ಈ ಥರ ಬಂದದ. ಹೆಸರೇನು ಸಿಲ್ವರ್ ಸಿಲ್ವರ್ ಕಂಪ್ನಿ ಅದ ರೀ. ಇದೆಲ್ಲ ಚಕ್ರ ಅದು ಕೊಟ್ಟಾರ್ರಿ ಇದು ಹಾಕ್ಲಿಕ್ಕ. ಇಲ್ಲಿ ಬರುತ್ತಾ?
ಅಲ್ಲಿ
ಇಲ್ಲಿ ಬರ್ತದ್ರಿ ಇದು. ಇಲ್ಲ ಇದಕ್ಕೆ ಹಾಕೋವೇ ಅದಾವ್ರಿ.
ಇದು ಓಪನ್ ಮಾಡಲೆ
ನೋಡ್ರಿ ಈಗ ಮಷಿನ್ದು ಕಾಲೆಲ್ಲ ಬರ್ತಾವಲ್ರಿ, ಅದು ಓಪ್ನಿಂಗ್ ಮಾಡ್ಲತ್ತಾಳ ನನ್ನ ಮಗಳು. ತೆಗಿ ಶಾಣು, ಇಬ್ರು ಕಾಲು ತೆಗೀರಿ. ನೋಡ್ರಿ ಈ ಥರ ಬಂದದ. ತೋರ್ಶಾಣು ಒಂದು ಒಂದೇ.
ಮಾಡಲಿ.
ಹ್ಞೂ
ಬರ್ಲೇ ಇಲ್ಲ.
ಅಣ್ಣ ಕೊಡು ಮಾಡ್ತಾನೆ. ಕೆಳಗೆ ಬರ್ತದಲ್ಲ ಕಾಲಲ್ಲಿ ಹತ್ರ ತುಳಿಯೋದು ಪೈಡಲ್ಲ, ಮತ್ತು ಇದು ಸೈಡಿಗೆ ಹಾ ಬರ್ತದ ನೋಡ್ರಿ. ತೋರ್ಶಾಣೋದು ಮ್ಯಾಲೆ ಸೈಡಿಗೆ ಬರ್ತದಲ್ಲ ಅದು ಕೊಟ್ಟಾರ್ರಿ. ಅದು ಅಷ್ಟೇ ಕೆಳಗಡೆ
ಸುತ್ತ ಹಾಕದು.
ಇದು ಅಲ್ಲಿ ಮಷಿನ್ದು ಇದ್ರ ಬಾಡಿ ಹತ್ರ ಬರ್ತದ್ರಿ ಇದು. ಇದು ಚಕ್ರ ಅದ ರೀ, ಎಲ್ಲ ಮಷಿನ್ಗೆ ಸಂಬಂಧಪಟ್ಟಿದ್ದೇ ಇದು.
ಇಷ್ಟೆಲ್ಲ ಬಂದಾವ ನೋಡ್ರಿ. ಮಷೀನ್. ಇದು ಗೌರ್ಮೆಂಟ್ ಲಿತ್ತ ಹೆಂಗ್ ತಗೋಬೇಕು? ಅರ್ಜಿ ಹಾಕ್ಲಕ್ ಏನೇನ್ ಡಾಕ್ಯುಮೆಂಟ್ಸ್ ಬೇಕು?
ಈ ಮಷೀನ ಗೌರ್ಮೆಂಟ್ ಸ್ಕೀಮ್ ಅದ ರೀ. ಇದಕ್ಕೆ ಏನೇನು ಬೇಕಂತ ಹೇಳ್ತೀನಿ ರೀ. ಇದು ದೇವರಾಜ್ ಅರಸ್ ನಿಗಮದಡಿ ಮಷಿನ್ ಬರ್ತಾವ್ರಿ ಹಳ್ಳಿಯೊಳಗಿನ ಗ್ರಾಮೀಣ ಮಹಿಳೆಯರಿಗೆ. ಆನ್ಲೈನ್ ಅರ್ಜಿ ಇರ್ತದ್ರಿ ಇದು. ಅರ್ಜಿ ಎಲ್ಲ ಹಾಕಕ್ಕೆ Aadhaar card, ration card, tenth marks card ಮತ್ತು ಒಂದು ಫೋಟೋ ಮತ್ತು ನಾವು ಹೊಲಿಗೆ ಕಲ್ತಿರೋ ಸರ್ಟಿಫಿಕೇಟ್. stitching machine ಸಲುವಾಗಿ ನಾವು ಹಾಕ್ಲತ್ತೀವಿ ಅಪ್ಲಿಕೇಶನ್ ಅದು, ಹಾಗಾಗಿ ಹೊಲಿಗೆ ನಾವು ಕಲ್ತೀವಿ ಅಂಥೇಳಿ ಸರ್ಟಿಫಿಕೇಟ್ ತೊಗೋಬೇಕ್ರಿ. ಅದೊಂದು ಸರ್ಟಿಫಿಕೇಟ್ ಇಷ್ಟಿದ್ರೆ ಆನ್ಲೈನಿಗೆ ಹೋಗಿ ಅರ್ಜಿ ಹಾಕ್ರಿ, ನಿಮಗೂ ಮಷಿನ್ ಬರ್ತದ್ರಿ. ಚಲೋ ಅದ ರೀ ಮಷೀನ. ಈ ಯೋಜನೆಯ ಸದುಪಯೋಗ ನೀವು ಮಾಡ್ಕೋಬೋದು. ಅಪ್ಲಿಕೇಶನ್ ಹಾಕ್ರಿ, ಮನೆಗೆ ಮಷಿನ್ ತೊಗೊಂಡು ಬರ್ರಿ. ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು ವರ್ಷಕ್ಕೆ ನನಗೆ ಈ ಮಷಿನ್ ಬಂದದ್ರಿ. ಅಪ್ಲಿಕೇಶನ್ ಹಾಕಿಬಿಟ್ವಿ, ಇನ್ನೂ ಬಂದಿಲ್ಲ ಅಂಥೇಳಿ ಇದು ಮಾಡಬಾರ್ದು, ಕಾಯ್ಬೇಕ್ರಿ. ಯಾವಾಗ ಬರುತ್ತಂತ ಗೊತ್ತಿಲ್ಲ. ಅಪ್ಲಿಕೇಶನ್ ಹಾಕಿ ಬಿಟ್ಟಿದ್ದೆ ನಾನು. ಒಂದು ವರ್ಷದ ನಂತರ ನನಗೆ ಮಷಿನ್ ಅನ್ನೋದು ಬಂದದ್ರಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.